ಒಂದು ಶಿಕ್ಷಣ ಅನ್ನೋ ಬಗ್ಗೆ ನಾನು ಹೇಳಬೇಕು ಅಂತ ಅಂದರೆ, ನಾವು ಒಂದು ಮಗುವನ್ನು ಸಮಾಜದಿಂದ ತಾನು ಹುಟ್ಟಿದ ನಂತರ ಒಂದು ಮಗು ಏನು ಇಲ್ಲದೆ ಒಂದು ಯಾವುದೇ ಒಂದು ನಾಗರಿಕತೆ ಇರ್ಬೋದು, ಸಂಸ್ಕಾರ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಆ ಮಾತಾಡುವಂಥ ಶೈಲಿ ಇರ್ಬೋದು, ಏನು ಕಲ್ತಿರೋದಿಲ್ಲ. ಆದರೆ ಆ ಮಗುಗೆ ಮನೆಯಿಂದ ಕಲಿತಂತಹ ಮೂಲಭೂತ ಮೂಲವಾಗಿ ಪ್ರಥಮ ಕಲಿತಂಥ ಪಾಠನ ನಾವು ಶಾಲೆಯಲ್ಲಿ ಕೇವಲ ಬರೆಯುವುದು ಓದುವುದು ಅಲ್ಲದೆ ಎಲ್ಲ ಸಂಸ್ಕಾರಗಳನ್ನು, ಎಲ್ಲ ಬದ್ಧತೆಯನ್ನು, ಶಿಸ್ತುಗಳನ್ನು, ಎಲ್ಲ ಜ್ಞಾನವನ್ನು ಮಕ್ಕಳಿಗೆ ಕಲಿಸ್ಕೊಡ್ತೀವಿ. ಅದರಲ್ಲೂ ಇಂತಹ ವಿದ್ಯಾಸಂಸ್ಥೆಗಳು, ಮಠ ಮಾನ್ಯಗಳ ಶಿಕ್ಷಣಕ್ಕೆ ನಾವು ಹೇಳಬೇಕು ಅಂದರೆ ವಿಶೇಷವಾದಂತಹ ಗೌರವ, ಜವಾಬ್ದಾರಿ. ಯಾಕೆಂದರೆ ಒಬ್ಬ ವ್ಯಕ್ತಿ ವಿದ್ಯೆ ಕಲಿಬೇಕು ಅಂದರೆ ಅವನಿಗೆ ವಿದ್ಯೆ ಕಲಿಯಕ್ಕೆ ಆಸೆ ಬರಬೇಕು ಅಂದರೆ ಮೊದಲು ಹೊಟ್ಟೆ ತುಂಬಬೇಕು. ಅವನು ಹೊಟ್ಟೆ ತುಂಬಿ ಆರಾಮಾಗಿದ್ದಾಗ ವಿದ್ಯೆ ಕಡೆ ಗಮನ ಬರ್ತದೆ.